ಮಗಳನ್ನು ನಾವು ಅಮ್ಮ ಮನೆಯಲ್ಲಿ ಬಿಟ್ಟು ಇವಾಗ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಪಾಪುಗೆ ಸ್ವಲ್ಪ ನೈಟ್ ಫುಲ್ ಜ್ವರ ಇತ್ತು ಅಂತ ಹೇಳ್ಬಿಟ್ಟು ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ ಎಲ್ಲ ತಗೊಂಡು ಇವಾಗ ಹೊರಟಿದ್ದೀವಿ.
Hello friends, welcome back. Friends, ಇವತ್ತು ನಾನು ವ್ಲಾಗಲ್ಲಿ ಮೂರು ದಿನದ ವೀಡಿಯೋಸನ್ನು ಶೇರ್ ಮಾಡ್ತಾ ಇದ್ದೀನಿ. ಪಾಪಕ್ಕೆ ಸ್ವಲ್ಪ ಸಡನ್ನಾಗಿ ಜ್ವರ ಎಲ್ಲ ಶುರುವಾಯಿತು. ಹಾಗಾಗಿ ಮತ್ತು ನಾನು ತ್ರೀ ಡೇಸಿಂದ ಏನೂ ವೀಡಿಯೋಸ್ ಮಾಡ್ಕೊಂಡಿರಲಿಲ್ಲ. ಏನೇನು ಕ್ಲಿಪ್ಪಿಂಗ್ಸ್ ಸಣ್ಣ ಪುಟ್ಟದ್ದು ತೊಗೊಂಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ.
ಇವಾಗ ಪಾಪುಗೆ ಸ್ವಲ್ಪ ನೈಟ್ ಫುಲ್ ಜ್ವರ ಇತ್ತು ಅಂತ ಹೇಳ್ಬಿಟ್ಟು ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ ಎಲ್ಲ ತಗೊಂಡು ಇವಾಗ ಹೊರಟಿದ್ದೀವಿ. ನೈಟ್ ಸಡನ್ನಾಗಿ ಅವಳಿಗೆ ಜ್ವರ ಶುರು ಆಯಿತು ನಿನ್ನೆ ಅಂತೂ. ನಿನ್ನೆ ನೈಟ್ ಸ್ವಲ್ಪ ಜಾಸ್ತಿನೇ ಇತ್ತು. ಆಮೇಲೆ ಹೆಂಗೋ ಮನೆಯಲ್ಲಿ ಜ್ವರಕ್ಕಿಂತ ಮೆಡಿಸಿನ್ ಇಟ್ಕೊಂಡಿರ್ತೀವಲ್ವ, ಚಿಕ್ಕ ಮಕ್ಕಳೆಲ್ಲ ಇದ್ರಂತೂ ಮಸ್ಟ್ ಅಂತಲೇ ಹೇಳ್ಬೇಕು ಹೇಳ್ಬೋದು. ಸೊ ಅದನ್ನೇ ಒಂದು ಡೋಸ್ ಕೊಟ್ವಿ, ಬಟ್ ಆದ್ರೂ ಕಡಿಮೆ ಆಗಿಲ್ಲ. ತುಂಬ ಕ್ರ್ಯಾಂಕಿ ಆಗಿಬಿಟ್ಟಿದ್ದಾಳೆ. ಎಂತ ಹಾಂ ಇವಾಗ ಹಾಂ ಅದೇ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಆದ್ರೂ ಫುಲ್ ಕಡಿಮೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಡಾಕ್ಟ್ರ್ ಹತ್ರ ಹೋಗಿ ಮೆಡಿಸಿನ್ ತಗೊಂಡು ಬಂದಿದ್ದೀವಿ, ಬರ್ತಾ ಇದ್ದೀವಿ ವಾಪಸ್ಸು.
ಕಡಿಮೆ ಆಗಿದೆ, ಕಂಪ್ಲೀಟ್ ಆಗಿ ಕಡಿಮೆ ಆಗಿದೆ.
ಡಾಕ್ಟ್ರ್ ಹತ್ರ ಹೋಗಿ ಮೆಡಿಸಿನ್ ಎಲ್ಲ ತಗೊಂಡು ಬರೋವಷ್ಟರಲ್ಲೇ ಮಧ್ಯಾಹ್ನ ಆಗಿತ್ತು, ಹನ್ನೆರಡು ಗಂಟೆ ಮೇಲೆ ಆಗಿತ್ತು. ಸೊ ಹಾಗಾಗಿ ಪಾಪಕ್ಕೆ ಬೇರೆ ಹೊಟ್ಟೆ ಹಸಿತಾ ಇತ್ತು ಆ್ಯಂಡ್ ಅವಳಿಗೆ ಮೆಡಿಸಿನ್ ಕೊಡಬೇಕಿತ್ತು. ಜ್ವರ ಇನ್ನೂ ಬರ್ತಾನೆ ಇತ್ತು. ನಾವೇನು ನೈಟ್ ಮೆಡಿಸಿನ್ ಕೊಟ್ಟಿದ್ವಿ, ಅದಷ್ಟಾಗಿ ಕರೆಕ್ಟಾಗಿ ಅವಳಿಗೆ ಕಡಿಮೆ ಆಗಿರಲಿಲ್ಲ. ಹಾಗಾಗಿ ಮತ್ತೆ ನಾವು ಅಮ್ಮ ಮನೆಗೆ ಹೋದ್ವಿ, ಅಲ್ಲಿಂದ ಹತ್ತಿರ ಆಗುತ್ತಲ್ವ. ಸೊ ಅಲ್ಲಿ ಹೋಗಿ ಊಟ ಮಾಡಿಸಿ ಮತ್ತು ಮೆಡಿಸಿನ್ ಕೊಟ್ಟು ಮತ್ತು ಅವಳು ಕಾರಲ್ಲಿ ಬರ್ತಾ ನಿದ್ದೆ ಮಾಡ್ಕೊಂಡು ಬಂದಳು. ಸೊ ಹಾಗೆ ಆಯಿತು. ಆಮೇಲೆ ಇದು ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಜ್ವರ ಎಲ್ಲ ಇದ್ದರೆ ಮಕ್ಕಳಿಗೆ ಗಂಧನ ತೇದು ಹಚ್ಚಬೇಕು ಅಂತ ಹೇಳ್ತಾರೆ. ಸೊ ಹಾಗೆ ಅಮ್ಮ ಕೂಡ ಹೇಳಿದರು, ಆ ಥರ ಹಚ್ಬಿಟ್ಟು ಮಲಗಿಸು ರಾತ್ರಿ, ಸೊ that ಜ್ವರ ಇಳಿಯತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಮಾಡಿದ್ದೆ. ಅವಳು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ವೀಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಸೊ ಅವಳು ಕೂಡ ಸ್ವಲ್ಪ ಬೆಟರ್ ಆಗಿದ್ಲು. ಮೆಡಿಸಿನ್ ಕೂಡ ಸ್ವಲ್ಪ ಮೆಡಿಸಿನ್ ಕುಡಿಸೋದೇ ತುಂಬ ದೊಡ್ಡ ಕಷ್ಟ ಇವಳಿಗಂತೂ. ಯಾಕೆಂತಂದರೆ ತುಂಬ ಹಠ ಮಾಡ್ತಾಳೆ, ಮೆಡಿಸಿನ್ ಕುಡಿಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಅದೇ ತುಂಬ ದೊಡ್ಡ ಕೆಲಸ ಆಗುತ್ತೆ. ಸೊ ಅವಳಿಗೆ ಸಮಾಧಾನದಿಂದ ಹೇಳಿ ಹೆಂಗೋ ಮಾಡಿ ಸ್ವಲ್ಪ ಸ್ವಲ್ಪನೇ ಕುಡಿಸಿ, ಅದು ಒಂದು ಅರ್ಧ ಬಾಟಲ್ ಚೆಲ್ಲೇ ಹೋಗುತ್ತೆ, ಆ ಥರ ಮಾಡಿರ್ತಾಳೆ. ಅದೆಲ್ಲ ಆಗಿ ಹೆಂಗೋ ಒಂದು ಸ್ವಲ್ಪ ಕಡಿಮೆ ಆಗಿತ್ತು ನೆಕ್ಸ್ಟ್ ಡೇ ಬೆಳಗ್ಗೆಗೆ ಆಗುವಷ್ಟರಲ್ಲಿ. ಸಡನ್ನಾಗಿ ಈ ಥರ ಎಲ್ಲ ಜ್ವರ ಬರುತ್ತೆ ಅಲ್ವಾ ಚಿಕ್ಕ ಮಕ್ಕಳಿಗೆ ಎಸ್ಪೆಷಲಿ. ಸೊ ಅದಕ್ಕೋಸ್ಕರ ಆದಷ್ಟು ಜ್ವರದ್ದೊಂದು ಮೆಡಿಸಿನನ್ನು ಮನೆಯಲ್ಲಿ ಇಟ್ಕೊಳ್ಳಿ, ಸೊ that ಒಂದು ಡೋಸ್ ಆದರೂ ಅವಳಿಗೆ ಕೊಡೋಕ್ಕಾಗತ್ತೆ. ಅಟ್ಲೀಸ್ಟ್ ನೈಟಿಂದ ಬೆಳಗ್ಗೆ ತನಕ ಆದ್ರೂ ಹೆಲ್ಪ್ ಆಗುತ್ತೆ ಅದು. ಹಾಗಾಗಿ ನಾನೊಂದು ಹೇಳ್ತಾ ಇರೋದು, ಚಿಕ್ಕ ಮಕ್ಕಳಿದ್ರೆ ಇದನ್ನಂತೂ ಮಿಸ್ ಮಾಡಬೇಡಿ ಮನೆಯಲ್ಲಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವೀಕಲ್ಲಿ ನಾನು ಕ್ಯೂ ಎನ್ ಎ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮದೇನಾದರೂ ಹೊಸ ಕ್ವೆಶನ್ಸ್ ಏನಾದರೂ ಇದ್ದರೆ ಖಂಡಿತವಾಗ್ಲೂ ನೀವು, ನಾನೊಂದು ಕಮ್ಯುನಿಟಿ ಪೋಸ್ಟ್ ಹಾಕಿರ್ತೀನಿ, ಅದಕ್ಕೆ ನೀವು ಕಮೆಂಟ್ ಮಾಡ್ಬೋದು. ಅದರಲ್ಲಿ ಏನಾದರೂ ಹೊಸ ಕ್ವೆಶನ್ಸ್ ಏನಾದರೂ ಬಂದಿದ್ದರೆ ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ.
ಬಟನ್ ರೋಡ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಮಳೆಗಾಲದಲ್ಲಿ ಏನೂ ಹೂವು ಆಗ್ತಿರಲಿಲ್ಲ, ಬಟ್ ಇವಾಗ ನೋಡಿ ಫುಲ್ ಚಿಗುರ್ಕೊಂಡಿದೆ. ಎಲ್ಲದರಲ್ಲೂ ಮೊಗ್ಗು ಫುಲ್ ಮೊಗ್ಗಿದೆ. ಇದರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಾನು ಅಮ್ಮ ಮನೆಯಿಂದ ತೊಗೊಂಬಂದಿದ್ದು ಮುಂಚೆ, ತುಂಬ ಟೈಮ್ ಆಯಿತು. ಇವಾಗ ಅಂತಲ್ಲ, ಎವ್ರಿ ಇಯರ್ ತುಂಬ ಚೆನ್ನಾಗಿ ಹೂವು ಆಗುತ್ತೆ, ಬಂಚಲ್ಲಾಗತ್ತೆ ಹೂವು.
ಚೆನ್ನಾಗಿದೆಯಲ್ಲ ಇದು. ಒಂಥರ ಬಂಚಲ್ಲೇ ಆಗೋದು ಇದು ನೋಡಿ, ಒಂದು ಬಂಚಲ್ಲಿ ನೋಡಿ ಇಷ್ಟೊಂದು ಮೊಗ್ಗಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಬದುಕೊಳ್ಳುತ್ತೆ ಆ್ಯಂಡು ತುಂಬ ಹೂವು ಬಿಡುತ್ತೆ, ಎವ್ರಿ ಡೇ ಹೂವು ಇರುತ್ತೆ ಇದರಲ್ಲಿ.
ಇವಾಗಂತೂ ಸ್ವಲ್ಪ ಮಳೆಲ್ಲ ಕಡಿಮೆ ಆಗಿ ಬಿಸಿಲೆಲ್ಲ ಚೆನ್ನಾಗಿ ಬರ್ತಾ ಇದೆ ಅಲ್ವಾ. ಇನ್ನೇನಿದ್ರು ಗುಲಾಬಿ ಹೂಗಳೆಲ್ಲ ತುಂಬ ಚೆನ್ನಾಗಾಗುತ್ತೆ. ಹಾಗೆ ನಮ್ಮ ಮನೆಯಲ್ಲೂ ಅಷ್ಟೇ ಒಂದಷ್ಟು ಗುಲಾಬಿ ಹೂಗಳು ಚೆನ್ನಾಗಿ ಹೂ ಬಿಡ್ತಾ ಇತ್ತು. ಸೊ ಅದರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿದ್ದೀನಿ. ತುಂಬ ಜನ ಕೇಳ್ತಾ ಇರ್ತಾರೆ, ಎಸ್ಪೆಷಲಿ ಇನ್ಸ್ಟಾಗ್ರಾಮಲ್ಲಿ ನಾನು ಮೊನ್ನೆ ಒಂದು ಹಾಕಿರೋ ವೀಡಿಯೋಕ್ಕೆ ತುಂಬ ಜನ ಡಿ ಎಮ್ ಮಾಡಿ ಕೇಳಿದ್ರಿ. ಸೊ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ಯೂಟ್ಯೂಬಲ್ಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಕೆಲವೊಬ್ಬರಿಗೆ ಗಾರ್ಡನಿಂಗ್ ತುಂಬ ಇಷ್ಟ ಇರುತ್ತೆ, ಅವ್ರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಹಾಕಿರೋದು. ಇದು ಬಂದು ಸಂಜೆ ವೀಡಿಯೋ ಮಾಡಿರೋವಂಥದ್ದು. ಪಾಪು ಸ್ವಲ್ಪ ಬೆಟರ್ ಆಗಿದ್ಲು ಆ್ಯಂಡ್ ಅವಳು ಕೂಡ ಸ್ವಲ್ಪ ಹೊರಗಡೆ ಎಲ್ಲ ಕರ್ಕೊಂಡು ಬಂದೆ, ಅವಳಿಗೂ ಕೂಡ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗೆ ಅವಳಿಲ್ಲಿ ಅವಳು ಸ್ವಲ್ಪ ನಾಯಿಗೆಲ್ಲ ತಿನ್ನೋಕೆ ಹುಲ್ಲು ಹಾಕ್ತಾಯಿದ್ದಾಳೆ. ಅವಳು ಇಲ್ಲಿ ಬಂದರೆ ಇದೇ ಕೆಲಸ ಮಾಡೋದು. ಆ ನಾಯಿ ಬೇರೆ ನಮ್ಮ ಮನೆಯದು ತಿನ್ಕೊಳ್ಳುತ್ತೆ, ಅದು ಅವಳು ಏನೇ ಹಾಕಲಿ ಅದನ್ನು ಸ್ವಲ್ಪನಾದರೂ ತಿನ್ಕೊಳ್ಳುತ್ತೆ, ಅದಕ್ಕೆ ಅವಳಿಗೆ ಖುಷಿ ಆಗುತ್ತೆ ತುಂಬ. ಸೊ ಇದು ನಾನು ಹಾಕಿರೋದೆಲ್ಲ ತಿಂತಾ ಇದೆ ಅಂತ ಮತ್ತೆ ಮತ್ತೆ ಕೊಯ್ದು ಕೊಯ್ದು ಹಾಕ್ತಾ ಇದ್ದಾಳೆ. ಇವಾಗ ಒಂದು ಸ್ವಲ್ಪ ಹೂವುಗಳೆಲ್ಲ ಕೊಯ್ದು ಹಾಕ್ತಾ ಇದ್ದಾಳೆ ನೋಡಿ.
ಅದನ್ನು ತಿಂತು ಫ್ರೆಂಡ್ಸ್.
ಅದು ಬೇಕು ಪಾಪು ಪೀತಿ ಪೀತಿ ಇಲ್ಲಿ ಹಾಕಿ.
ಹ್ಞೂ ಅಲ್ಲೇ ಹಾಕು, ಹಾಕಲ್ಲೇ ಮತ್ತೆ ಕೈ ತೊಳೋಲ್ಲಪ್ಪ ಅಪ್ಪ. ನಾಯಿ ಗೂಡೆಲ್ಲ ಮುಟ್ಟಿದ್ದಲ್ಲ ನೀನು, ಕೈ ತೊಳೋ ಅಪ್ಪ.
ಇಲ್ಲಿ ಪೀತಿ.
ಹ್ಞೂ ಅಲ್ಲಿದ್ದು ತಿನ್ನತ್ತಾ.
ತಿನ್ನು.
ಹ್ಞೂ ಬಾಯ್ತೆ ನೀನಿತ್ತೆ ಬಾ, ಆದಷ್ಟು ತಿನ್ನು.
ತಿನ್ನ.
ಎಂತ ಮಾಡಿತ್ತು?
ಬೆಲ್ಲ ಏನು ಬೆಲ್ಲ.
ತಿಂತು ನೋಡಿ ಫ್ರೆಂಡ್ಸ್. ಈ ನಾಯಿಗೆ ಹಾಕೋದು ಹೆಚ್ಚ, ಅದು ತಿನ್ನೋದು ಹೆಚ್ಚ ಅನ್ನೋ ಥರ ಆಗಿದೆ. ಅಟ್ಲೀಸ್ಟ್ ಆಟ ಆದರೂ ಆಡ್ಕೊಂಡಿರುತ್ತೆ, ಇವಳು ಅದನ್ನೇ ತಿನ್ನೋದು ಅಂತ ನಂಬ್ಕೊಂಡಿದ್ದಾಳೆ, ಹಾಗೆ ಮತ್ತೆ ಮತ್ತೆ ಹಾಕ್ತಾಳೆ.
ಫ್ರೆಂಡ್ಸ್, ಇನ್ನೇನು ಒಂಥರ ಬಿಸಿಲೆಲ್ಲ ಶುರುವಾದ ನಂತರ ಏನಾದರೂ ತಣ್ಣಗೆ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಇವಾಗಂತೂ ಪ್ಯಾಷನ್ ಫ್ರೂಟ್ ತುಂಬ ಚೆನ್ನಾಗಿ ಆಗ್ತಾಯಿದೆ. ಅದೇ ಒಂಥರ ಖುಷಿ. ಆಫ್ಟರ್ ಒಂದು ವರ್ಷ ಮೇಲಾಯಿತು ಗಿಡ ನೆಟ್ಟು, ಇವಾಗ ಹಣ್ಣು ಚೆನ್ನಾಗಿ ಆಗ್ತಾ ಇದೆ ಅನ್ನೋದೇ ಖುಷಿ. ತುಂಬ ಹಣ್ಣಾಗಿತ್ತು, ಎಲ್ಲ ಕೊಯ್ಯೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ನೋಡಿ ಇಲ್ಲಿ ಎಷ್ಟೊಂದಿದೆ ಅಂತ ಹೇಳಿ. ಯಾರೆಲ್ಲ ಈ ಪ್ಯಾಷನ್ ಫ್ರೂಟ್ ಜ್ಯೂಸ್ ಅಥವಾ ಪ್ಯಾಷನ್ ಫ್ರೂಟ್ ಹಣ್ಣನ್ನು ತಿಂತೀರಾ ಅನ್ನೋರು ಕಮೆಂಟ್ ಮಾಡಿ ತಿಳಿಸಿ. ನಮ್ಮೂರ ಕಡೆಯಲ್ಲಿ ಅದನ್ನು ಶರ್ಬತ್ ಕಾಯಿ ಅಥವಾ ಶರ್ಬತ್ ಹಣ್ಣು ಅಂತಲೂ ಕರೀತಾರೆ. ಬಟ್ ಪ್ಯಾಷನ್ ಫ್ರೂಟ್ ಅಂತ ಇದಕ್ಕೆ ಆ್ಯಕ್ಚುಯಲ್ ಹೆಸರೇನಿದೆ ಅದನ್ನು ಇಂಗ್ಲೀಷಲ್ಲಿ ಆ ಥರ ಹೇಳ್ತಾರೆ, ಪ್ಯಾಷನ್ ಫ್ರೂಟ್ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿರುತ್ತೆ, ಒಂದು ಎಕ್ಸಾಟಿಕ್ ಫ್ರೂಟ್, ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಇತ್ತೀಚೆಗಂತೂ ಬೆಳಗಿನ ವ್ಯೂ ನೋಡೋಕ್ಕೇ ನನಗೆ ತುಂಬಾ ಇಷ್ಟ. ಮತ್ತು ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ಒಂಥರ ಬಿಸಿಲು ಮತ್ತು ಮಳೆ ಥರ ಒಂದು ಸ್ವಲ್ಪ ಬಂದಿತ್ತು, ಅದೇ ಒಂಥರ ನೋಡೋಕ್ಕೆ ಚೆನ್ನಾಗಿತ್ತು. ಸೂರ್ಯ ಅವಾಗ ತಾನೇ ಉದಯಿಸ್ತಿದ್ದ ಅಲ್ವಾ, ಅದೇನೋ ಆ ನೀರು ಹನಿಗೇನೋ ಆ ಗಿಡಗಳ ಮೇಲೆ ಬಿದ್ದಾಗ ಅದು ಕಲರ್ ನೋಡೋಕ್ಕೆ ಆ ಒಂದು ಪ್ರಕೃತಿನ ನೋಡೋಕ್ಕೇ ಒಂಥರ ಚೆನ್ನಾಗಿದೆ, ತುಂಬ ರಿಫ್ರೆಶಿಂಗ್ ಅಂತ ಅನಿಸ್ತಾ ಇತ್ತು ನನಗಂತೂ. ಎಷ್ಟು ವೀಡಿಯೋ ಮಾಡಿಕೊಂಡ್ರೂ ಸಾಕಾಗ್ತಾ ಇಲ್ಲ, ಎಷ್ಟೊತ್ತು ನೋಡಿದ್ರೂ ಸಾಕಾಗ್ತಾ ಇಲ್ಲ ಅನ್ನೋ ಥರ. ಯಾರಿಗೆಲ್ಲ ಈ ಥರ ಬೆಳಗಿನ ವ್ಯೂ ನೋಡೋಕ್ಕೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇಲ್ಲಿ ಮೇಲೆ ಟೆರೆಸ್ ಬಂದಾಗ ಈ ಥರ ವ್ಯೂ ಇದ್ರಂತೂ ನಾನು ಕಳೆದೋಗ್ಬಿಡ್ತೀನಿ, ನನಗೆ ತುಂಬಾ ಇಷ್ಟ. ಎಸ್ಪೆಷಲಿ ಈ ಸ್ವಿಂಗಲ್ಲಿ ಕೂತ್ಕೊಂಡು ನಾನು ಟೈಮ್ ಸ್ಪೆಂಡ್ ಮಾಡೋದು ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಇವತ್ತು ಮನೆಗೆ ಗೆಸ್ಟ್ ಬೇರೆ ಬರೋರಿದ್ರು, ಹಾಗಾಗಿ ಒಂದು ಸ್ವಲ್ಪ ಸ್ಪೆಷಲ್ಲಾಗಿ ಊಟ ಎಲ್ಲ ರೆಡಿ ಮಾಡಿದ್ವಿ. ಅದರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ಇದೆ, ಅದನ್ನು ಶೇರ್ ಮಾಡ್ತೇನೆ ಇವಾಗ. ಫಸ್ಟ್ ಬಂದು ಇಲ್ಲಿ ತೋರಿಸ್ತಾ ಇರೋದು ಒಂದು ಮುಳ್ಸೌತೆ ಪಾಯಸ, ಚಕ್ಕರ್ಪೆ ಪಾಯಸ ಅಂತ ಹೇಳ್ತೀವಿ ನಾವು. ಅದ್ರ ಜೊತೆಗೆ ಪುನರ್ಪುಳಿ ಸಾರು ಅಥವಾ ಪುನರ್ಪುಳಿ ರಸಮ್ ಅಂತ ಹೇಳ್ಬೋದು. ತುಂಬ ಸಿಂಪಲ್ಲಾಗಿ ಸಾರು ಮಾಡಿದ್ವಿ ಇವತ್ತು ಆ್ಯಕ್ಚುಲಿ. ಸೊ ಸ್ವಲ್ಪ ಎಲ್ಲರಿಗೂ ಮಾಡ್ರೇಟ್ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಮಾಡಿರೋದು. ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಸೌತೆಕಾಯಿ ಪಲ್ಯ, ಹಾಗೆ ಬೆಂಡೆಕಾಯಿ ಕಾಯಿ ಹುಳಿ ಆ್ಯಂಡ್ ಇದಿಷ್ಟು. ಇದ್ರ ಜೊತೆಗೆ ಒಂದು ಸ್ವಲ್ಪ ಮಧ್ಯಾಹ್ನದ ಅಡುಗೆ ಎಲ್ಲ ರೆಡಿ ಆಗಿದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹಪ್ಪಳ ಎಲ್ಲ ಕರ್ಕೊಂಡ್ರೆ ರೆಡಿ ಆಯಿತು ಊಟಕ್ಕೆಲ್ಲಾನು. ಸೊ ಇದೆಲ್ಲ ಆದ ನಂತರ ಮತ್ತೆ ಮಧ್ಯಾಹ್ನ ನಂತರ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇರೋದು.
Hello friends, welcome back to my channel. Friends, ಇವಾಗ ನಾವು Kantara movie ಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಪಾಪು ಇಲ್ಲೇ ಇದ್ದಾಳೆ ನೋಡಿ, ಅವಳು ರೆಡಿಯಾಗಿ ಆಯಿತು. ಇವಾಗ ಹೊರಟಿದ್ದೀವಿ. ನಮ್ಮದು ಬಂದು ತ್ರೀ ಥರ್ಟಿ ಶೋಗೆ ಹೋಗ್ತಾ ಇರೋದು ನಾವು ಪುತ್ತೂರಲ್ಲೇ. ಹಾಗಾಗಿ ಇವಾಗ ರೆಡಿಯಾಗೆಲ್ಲ ಆಯಿತು, ಹೋಗೋಣ ಬನ್ನಿ.
ಫ್ರೆಂಡ್ಸ್, ನೀವೆಲ್ಲ ತುಂಬ ಜನ ಹೋಗಿ ನೋಡಿರ್ತೀರ ಮೂವಿನ, ಬಟ್ ನಾವಿವಾಗ ಸ್ವಲ್ಪ ಲೇಟಾಗೇ ಹೊರಟಿದ್ದೀವಿ. ಆ್ಯಂಡ್ because ಸ್ವಲ್ಪ ಹೋಗೋಕ್ಕೇ ಟೈಮ್ ಆಗ್ತಿರ್ಲಿಲ್ಲ, ಪಾಪುಗೆ ಬೇರೆ ಹುಷಾರಿರಲಿಲ್ಲ. ಸೊ ಒನ್ಸ್ ಎಲ್ಲನೂ ಸರಿ ಆಗಲಿ ಆಮೇಲೆ ಹೋಗೋಣ ಅಂತ ಹೇಳಿ ನಾವು ಕೂಡ ವೇಟ್ ಮಾಡ್ತಾಯಿದ್ವಿ. ಸರಿ, ಫೈನಲಿ ಇವತ್ತು ಸ್ವಲ್ಪ ಫ್ರೀ ಇದ್ವಿ, ಹಾಗಾಗಿ ಇವತ್ತು ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಆ್ಯಂಡ್ ನನ್ನ ಡ್ರೆಸ್ ಇವಾಗ ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ಒಂದು ಪ್ಲಾಜೋ ಪ್ಯಾಂಟ್ ವಿತ್ ಒಂದು ಶಾರ್ಟ್ ಕುರ್ತಿನ ಹಾಕ್ಕೊಂಡಿದ್ದೀನಿ. ಇವಾಗಂತೂ ಫುಲ್ ಟ್ರೆಂಡಿಂಗಲ್ಲಿದೆ ಶಾರ್ಟ್ ಕುರ್ತಿದು. ಇದು ಸಪ್ರೇಟಾಗಿ ನಾನು ಒಂದು ಹಾಲ್ ಕೂಡ ಮಾಡ್ತೀನಿ. ಆ್ಯಂಡ್ ಡೀಟೇಲ್ಸ್ ಎಲ್ಲ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ಕೂಡ ಶೇರ್ ಮಾಡ್ತೀನಿ. ಹಾಗೆ ಪಾಪುನ ನಾವು ಮೂವಿ ಕರ್ಕೊಂಡು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ, because ಅವಳಿಗೆ ತುಂಬ ಸೌಂಡ್ ಇರುತ್ತೆ ಅಲ್ಲಿ, ಆ್ಯಂಡ್ ಅದ್ರ ಜೊತೆಗೆ ತುಂಬ ಫೈಟು ಅದೇ ಇರುತ್ತೆ ಅಲ್ವಾ, ಸೊ ಭಯ ಪಡ್ಕೊಂಡ್ರೆ ಅಂತ ಅಂದ್ಕೊಂಡಿದ್ವಿ. ಸೊ ಅಮ್ಮ ಮನೇಲಿ ಡ್ರಾಪ್ ಮಾಡಿ ಆಮೇಲೆ ನಾವು ಹೋಗೋಣ, ಒಂದು ತ್ರೀ ಅವರ್ಸ್ ಅಲ್ವಾ ಅಷ್ಟೇ ಅಂತ ಅಂದ್ಕೊಂಡಿದ್ವಿ.
ಫ್ರೆಂಡ್ಸ್, ಇವಾಗ ಮಗಳನ್ನು ನಾವು ಅಮ್ಮ ಮನೆಯಲ್ಲಿ ಬಿಟ್ಟು ಇವಾಗ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ಅವಳ ಹತ್ರ ಜಸ್ಟ್ ಹಂಗೆ ಹೇಳಿರೋದು, ನಾವು ಒಂದು ಸ್ವಲ್ಪ ಹೊತ್ತು ಬರ್ತೀವಿ ಹೊರಗಡೆ ಹೋಗ್ಬಿಟ್ಟು ಅಂತ. ಇಲ್ಲಾಂದ್ರೆ ನಾನು ಬರ್ತೀನಿ ಅಂತ ಹೇಳಿದ್ರೆ ಅಂತ ಏನು ಹೇಳಿಲ್ಲ ಅವಳು. ಆ್ಯಂಡ್ ಅವಳು ಅಲ್ಲಿ ಆಟ ಆಡ್ಕೊಂಡಿದ್ದಾಳೆ. ಒಂದು ರೀಸನ್ ಏನು ಅಂತಂದರೆ ಅವಳು ಭಯ ಪಟ್ಕೊಂಡ್ರೆ ಅಂತ. ಅಮ್ಮ ಅಪ್ಪ ತಮ್ಮ ತಂಗಿಯೆಲ್ಲ ಮೊನ್ನೆ ಒಂದ್ಸರಿ ಹೋಗ್ಬಿಟ್ಟು ನೋಡಿದ್ರು ಮೂವಿ. ಸೊ ಅವ್ರು ಹೇಳಿದ್ರು ಬೆಟರ್ ಅವಳನ್ನ ಬೆಟರ್ ಬಿಟ್ಬಿಟ್ಟು ಹೋಗೋದು ಒಳ್ಳೇದು, ಸುಮ್ಮನೆ ಅಷ್ಟು ಚಿಕ್ಕ ಮಗು ಅಲ್ವಾ, ಸೊ ನೋಡ್ಕೊಂಡು ಭಯ ಪಟ್ರೆ ಅಥವಾ ತುಂಬ ಫೈಟಿಂಗ್ ಅದು ಇದೆಲ್ಲ ಇದ್ರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವಳನ್ನೆಲ್ಲ ಬಿಟ್ಟು ಹೋಗ್ತಾ ಇರೋದು. ನಾವು ಲಾಸ್ಟ್ ಸು ಫ್ರಮ್ ಸೋಯಿಗೆ ಹೋಗಿದ್ವಿ ಅಲ್ವಾ, ಅದನ್ನು ಅವಳು ಕೂಡ ಸುಮ್ಮನೆ ಆರಾಮ್ಸೆ ಕುತ್ಕೊಂಡು ನೋಡಿದ್ಲು, ಏನು ಕಿರಿಕಿರಿ ಮಾಡಿರ್ಲಿಲ್ಲ ಅಳೋದು ಆ ಥರ ಎಲ್ಲ. ಬಟ್ ಇದು ಸ್ವಲ್ಪ ಸೌಂಡ್ ಕೂಡ ಜಾಸ್ತಿ ಇರ್ಬೋದು ಮೂವಿನಲ್ಲಿ ಅಂತ ಹೇಳಿ ಅಂದ್ಕೊಂಡು ಹಂಗಾಗಿ ಬಿಟ್ಬಿಟ್ಟು ಹೋಗ್ತಾ ಇರೋದು. ಆ್ಯಂಡ್ ಬನ್ನಿ ಇವಾಗ ಹೋಗೋಣ. ಆ್ಯಂಡ್ ನಾನು ಇಬ್ಬರೇ ಹೋಗ್ತಾ ಇರೋದು ಒಂಥರ ಚೇಂಜ್ ಅನ್ನಿಸ್ತಾ ಇದೆ. ಬನ್ನಿ ಹೋಗೋಣ.
ಪಾಪುನ ಬಿಟ್ಬಿಟ್ಟು ಹೋಗ್ತಾ ಇರೋದು ಒಂಥರ ಬೇಜಾರು ಅನ್ನಿಸ್ತಾ ಇದೆ. ಬಟ್ ಆದ್ರೂ ಅವಳನ್ನ ಕರ್ಕೊಂಡೋದ್ರೆ ಹತ್ತಿರ ಸುಮ್ಮನೆ ಬೇಡ ಅಂತ ಅಂದ್ಕೊಂಡ್ವಿ. ಸರಿ ಅಂತ ಇವಾಗ ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಪ್ಪ ಅಮ್ಮ ಎಲ್ಲ ಹೋಗಿದ್ರಲ್ವ, ತುಂಬ ಚೆನ್ನಾಗಿದೆ ಮೂವಿ ಅಂತ ಹೇಳಿದರು. ಸರಿ, ನಾವು ಕೂಡ ಹೆಂಗೂ ಹೋಗಬೇಕು ಅಂತ ಅನ್ಕೊತಾ ಇದ್ದೀವಿ ಅಲ್ವಾ ಅಂತ ಹೇಳಿ ಇವತ್ತು ಫೈನಲಿ ಹೊರಟ್ವಿ. ಆ್ಯಂಡ್ ಮೂವಿ ಬಗ್ಗೆ ಹೇಳೋದಾದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೀವು ಯಾರಾದರೂ ನೋಡಿರೋರಿದ್ದರೆ ಕಮೆಂಟ್ ಮಾಡಿ, ನೋಡಿಲ್ಲದೆ ಇರೋರು ಖಂಡಿತವಾಗ್ಲೂ ಒಂದ್ಸರಿ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ನನಗೆ ತುಂಬ ಇಷ್ಟ ಆಯಿತು. ಆ್ಯಕ್ಟಿಂಗ್ ಅಂತೂ ಆ್ಯಕ್ಟಿಂಗ್ ಅಂತ ಬರೀ ಒಂದು ಆ್ಯಕ್ಟಿಂಗ್ ಅಲ್ಲ, ಎವ್ರಿಥಿಂಗ್ ಎಲ್ಲನೂ ಆ ಮೂವಿನಲ್ಲಿ ನನಗೆ ತುಂಬ ಇಷ್ಟ ಆಯಿತು. ಸ್ಟೋರಿ ಆಗಿರ್ಬೋದು, ಆ್ಯಂಡ್ ರಿಷಬ್ ಶೆಟ್ಟಿ ಅವ್ರ ಆ್ಯಕ್ಟಿಂಗ್ ಅಂತೂ ಹೇಳೋದೇ ಬೇಡ, ಸಖತ್ತಾಗಿ ಮಾಡಿದ್ದಾರೆ, ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಕೂಡ ಲೈಕ್ ಮೂವಿ ಅಂತೂ ತುಂಬ ಚೆನ್ನಾಗಿದೆ. ಯಾರಾದರೂ ಹೋಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಒಂದ್ಸರಿ ಹೋಗಿ ನೋಡಿ. ಹಾಗೆ ನಾವು ಕೂಡ ಕರೆಕ್ಟ್ ತ್ರೀ ಟ್ವೆಂಟಿ ಆಗುವಾಗ ರೀಚ್ ಆದ್ವಿ. ನಮ್ಮದು ಬಂದು ತ್ರೀ ಥರ್ಟಿಗೆ ಇದ್ದಿತ್ತು. ಸೊ ಹಾಗೆ ಬಂದ್ವಿ. ಒಳಗಡೆ ಎಲ್ಲ ತುಂಬ ಜನ ಇದ್ದರು ಆಯಿತಾ, ಫುಲ್ ಜನ ಇದ್ದರು. And after a long time ನಾವಿಬ್ಬರೇ ಹೊರಗಡೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ವ್ಲಾಗ್ ಕೂಡ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದೆ ಅಂತಂದರೆ please do like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆನೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಹೈಪ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.